ಮಣ್ಣಿನ ಮಗ, ನಂದು ಮಣ್ಣು ಅಂತ ತೋರ್ಸಿದ್ರಲ್ಲ ಅಣ್ಣ. ಕರ್ನಾಟಕದ ಲಯನ್, ಕರ್ನಾಟಕದ ಲಯನ್ ಕೆ ಎಲ್ ರಾಹುಲ್. ಮಣ್ಣಿನ ಮಗ, ಮಣ್ಣಿನ ಮಗ, ಬಿಡ್ತೀರಾ? ಬಿಟ್ಟ ನೋಡ್ರಿ ಇವಾಗ, ಬಿಡ್ತೀರಾ? ತಗೊಳಲ್ವ ಆಕ್ಷನಲ್ಲಿ ನೋಡ್ರಿ ಪವರ್ ಕರ್ನಾಟಕದ ಹುಡುಗಂದು.
ಸೋಲಿ ಗೆಲ್ಲಿ ಅದು ಆಟ ಅಂದಮೇಲೆ ಮಾಮೂಲಿ ಸೋಲು ಗೆಲುವು. ಸೋತಿದ್ದೇನು ಬೇಜಾರಿಲ್ಲ, ಆದ್ರೆ ನಮ್ಮ ಹುಡ್ಗ ನಮ್ಮನ್ನೇ ಸೋಲ್ಸ್ಬಿಟ್ನಲ್ಲ ಅನ್ನೋದೊಂದು ಬೇಜಾರು ಬಿಟ್ರೆ ಇವತ್ತು ಸೋತಿದ್ದೇನು ಬೇಜಾರಿಲ್ಲ ಸರ್. ಸರ್ ಹೋಮ್ ಗ್ರೌಂಡ್ ಅಂದ್ರೆ ಈಗ ಬೇರೆಯವ್ರಿಗೆ ಕಂಫರ್ಟಬಲ್ ಆಗೈತೆ ಈ ಪಿಚ್ಚು. ನಮಗೆ ಪಿಚ್ ನೋಡ್ತಿದ್ರೆ ಅಲ್ಲಿ ಗ್ರಾಸ್ ತೋರ್ತಿದ್ರೆ ಪಿಚ್ಚಲ್ಲಿ ಗ್ರಾಸ್ ಐತೆ. ಹೋದ್ ಸರಿ ಪಿಚ್ಚೆಲ್ಲ ಡ್ರೈ ಪಿಚ್ ಇತ್ತು, ನಮ್ಮಲ್ಲಿರೋದೆಲ್ಲ ಸ್ಪಿನ್ನರ್ಗಳು. ಅದು ಡ್ರೈ ಪಿಚ್ ಬಂದ್ಬಿಟ್ಟು ಸ್ಪಿನ್ನರ್ಗಳ್ಕ ಕಂಫರ್ಟಬಲ್ ಆಗಿತ್ತು ಹೋದ್ ಸಲ. ಈ ಸಲ ಗ್ರಾಸ್ ಇರೋದ್ರಿಂದ ಫಾಸ್ಟ್ ಬೌಲರ್ಗಳ್ಕ ಕಂಫರ್ಟಬಲ್ ಆಗೈತೆ. ಹೇಜಲ್ವುಡ್ ಒಬ್ಬನ ಬಿಟ್ರೆ ಇನ್ಯಾರು ಅಷ್ಟು ಪರ್ಫಾರ್ಮೆನ್ಸ್ ಮಾಡಿರಿಲ್ಲ ಹೋದ್ ಸರಿ. ಈ ಸರಿ ಹೇಜಲ್ವುಡ್ ಮಾಡಿಲ್ಲ. ಅದರಿಂದ ಗ್ರಾಸ್ ಇರೋದ್ರಿಂದ ಪಿಚ್ಚು ಸ್ಪಿನ್ನರ್ಗಳ್ಕ ಇದು ಕಂಫರ್ಟಬಲ್ ಆಗಿಲ್ಲ ಸರ್. ಇದು ಸರ್ ಏನಿಲ್ಲ, ನಾನು ಹೇಳೋದು ಒಂದೇ, ಯುದ್ಧಕ್ಕಂತ ಇಳ್ದಿದ್ದೀರಿ. ಕೆ ರಾಹುಲ್ ನಮ್ಮ ಮನೆ ಹುಡುಗ ಇರ್ಬೋದು, ಆದ್ರೆ ಇಲ್ಲಿ ಆಡ್ದಾಗ ಮಾತ್ರ ನಮ್ಮ ಮನೆ ಹುಡುಗ, ಅರ್ಥ ಆಯ್ತಾ? ಅವನೀಗ ಬೇರೆಯವನು. ಯುದ್ಧಕ್ಕಂತ ಇಳಿದ್ಮೇಲೆ ಪಾಂಡವರು ಯಾವತ್ತೇ ಆಗ್ಲಿ ಕರ್ಣನ್ನ ಆ ಕಡೆ ಮಾಡ್ಕೊಂಡ್ರು, ಪಾಂಡವರು ಈ ಕಡೆ ಇದ್ರು. ನಾವು ಏನ್ ಮಾಡಿದ್ರಿ, ಕರ್ಣನ ಪಾಂಡವರು ಮ ಯಾವಾಗ ಗೊತ್ತಾಯ್ತೋ ಪಾಂಡವ್ರಕ ಕರ್ಣನು ನಮ್ಮ ಅಣ್ಣ ತಮ್ಮನೇ ಅಂತ, ಅವಾಗ ಏನ್ ಮಾಡ್ದ ಕರ್ಣ ಮಾರನೇ ದಿನನೇ ಸೋತ. ನಾವ್ ಯಾವತ್ತೇ ಆಗ್ಲಿ ಆಚೆ ಕಡೆ ಹೋದ್ಮೇಲೆ ಯುದ್ಧಕ್ಕಂತ ಕೆ ರಾಹುಲ್ ಆಚೆ ಕಡೆನೇನೆ. ನಮ್ಮ ಹೋಮ್ ಗ್ರೌಂಡ್ ಬಂದ್ರೆ ಯಾರೇ ಬರ್ಲಿ ನಮ್ಮೋರೇ ಅವರು, ಅರ್ಥ ಆಯ್ತಾ? ಬಿಡ್ಬೋದಾಗಿತ್ತಲ್ಲ ಕೆ ರಾಹುಲ್, ಇವಾಗ ಇಷ್ಟು ಸಪೋರ್ಟ್ ಮಾಡ್ತಾರಲ್ಲ, ಅವನು ನಮ್ಮ ಹೋಮ್ ಗ್ರೌಂಡೇ ಗೆಲ್ಲಪ್ಪ ಒಂದ್ ಕಪ್ ಗೆಲ್ಲಿ ಅಂತ ಕ್ಯಾಚ್ ಕೊಟ್ಬಿಟ್ಟು ಹೋಗ್ಬೋದಾಗಿತ್ತಲ್ಲ ಎರಡನೇ ಕ್ಯಾಚ್ ಮಿಸ್ ಆದಾಗ, ಕರೆಕ್ಟಾ? ಈಗ ನಾವು ಸಪೋರ್ಟ್ ಮಾಡ್ದಂಗೆ ಅವರು ಸಪೋರ್ಟ್ ಮಾಡ್ಬೋದಾಗಿತ್ತಲ್ಲ, ಹೋಮ್ ಗ್ರೌಂಡು ನಮ್ಮೋರೇ ಬಿಡ್ಬೋದಾಗಿತ್ತಲ್ಲ ಅಂತ ಬಿಟ್ಬಿಡ್ಬೋದಾಗಿತ್ತಲ್ಲ. ಯುದ್ಧಕ್ಕಂತ ಇಳಿದ್ಮೇಲೆ ಯಾರೇ ಆಗ್ಲಿ ನಮ್ಮೋರೇ ಆಗ್ಲಿ ತನ್ನೋರೇ ಆಗ್ಲಿ ಎದುರಾಳಿ ಎದುರಾಳಿನೇ ನಾನು ಹೇಳೋದು. ನಮ್ಮ ಹೋಮ್ ಗ್ರೌಂಡ್ ಬಂದಾಗ ಹೋಮ್ ಗ್ರೌಂಡೇ.
ಲಾಸ್ಟ್ ಅಲ್ಲಿ ಹೇಳ್ದಲ್ವಾ ಹೋಮ್ ಗ್ರೌಂಡ್ ಅಂತ ಮರ್ದಿ.
ಯಾವ ಸರ್?
ಅಲ್ಲೇ ಕೆ ಎಲ್ ರಾಹುಲ್.
ಕೆ ರಾಹುಲ್.
ಓ ಕೆ ಹ್ಞೂ ಇಂದ
ಆಗಿತ್ತು, ಬಟ್ ಅದೇ ರನ್ ಕಡಿಮೆ ಆಯ್ತು as usual. So first batting toss ಹೋದ್ರಲ್ಲ, so toss ಗೆದ್ದಿದ್ರೆ ಸ್ವಲ್ಪ ಒಂದು ಪ್ರಿಡಿಕ್ಟೆಡ್ ಸ್ಕೋರ್ ಇರ್ತಾ ಇತ್ತು. ಸೊ ಅವಾಗ ಈಸಿ ಆಗ್ತಿತ್ತು. ಬಟ್ ಟಾಸ್ ಸೋತಿದ್ರಿಂದನೇ ಮೇಜರ್ ಅಲ್ಲೇ ಒಂದು ಟಾರ್ಗೆಟ್ ಸೆಟ್ ಮಾಡೋದೇ ಯೂಶಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ತುಂಬ ಜಾಸ್ತಿ ಟಾರ್ಗೆಟ್ ಸೆಟ್ ಮಾಡೋಕೆ ಹೋಗಿ ತುಂಬ ಲೋ ಟಾರ್ಗೆಟ್ ಆಯ್ತು. ಸೊ ಅಂದ್ರೂ ಪರವಾಗಿಲ್ಲ, ಬಾಲಿಂಗ್ ಚೆನ್ನಾಗಿ ಮಾಡಿದ್ರು.
ಸಾಲ್ಟ್ ಇವತ್ತು ಉಪ್ಪಾಕೋಗ್ಬಿಟ್ಟ ಪಾಪ.
ಅಲ್ಲ, ಅದೊಂದು ಬ್ಯಾಡ್ ಲಕ್, ಅದೊಂದು ರನ್ಔಟ್ ಒಂದು, ಜೊತೆಗೆ ಫೀಲ್ಡಿಂಗ್ ಒಂದು ಕ್ಯಾಚ್ ಹಿಡಿದ್ರೆ ಮ್ಯಾಚ್ ಚೇಂಜ್ ಆಗ್ತಿತ್ತು. ಒಂದು ಲಕ್ ಇರಲಿಲ್ಲ ಬೇಸಿಕಲಿ, ಒಂದು ಕ್ಯಾಚ್ ಒಂದು ರನ್ಔಟ್. ಅಲ್ಲ, ಇದಂದ್ರೆ ಎಲ್ಲರೂ ಕಾಮನ್ ಗ್ರೌಂಡ್, ಎಲ್ಲರೂ ಇಲ್ಲಿ ಜಾಸ್ತಿ ಮುಂಚೆ ಮ್ಯಾಚಸ್ಗಳೆಲ್ಲ ಆಡಿ ತುಂಬ ಒಂಥರ ಇದೊಂಥರ ಎಲ್ರಿಗೂ ಯೂಸ್ ಟು ಇದೆ. ಬೇರೆ ಗ್ರೌಂಡ್ಸ್ ಆದ್ರೆ ಬರೀ I P L ಟೈಮಲ್ಲಿ ಜಾಸ್ತಿ ಯೂಸ್ ಆಗುತ್ತೆ. ಚಿನ್ನಸ್ವಾಮಿ ರೆಗ್ಯುಲರ್ ಇಂಟರ್ನ್ಯಾಷನಲ್ ಆಡೋದ್ರಿಂದ ಸೊ ಎಲ್ರಿಗೂ ಒಂಥರ ಯೂಸ್ ಟು ಇದೆ. ಸೊ ಹಂಗಾಗಿ ಅಂತ ಎಲ್ರಿಗೂ ನಾರ್ಮಲ್ ಆಗಿ ಕಂಫರ್ಟಬಲ್ ಆಗಿ ಆಡೋಕ್ಕಾಗುತ್ತೆ. ಸೊ ಹಂಗಾಗಿ ಡಿಫ್ರೆನ್ಸ್ ಆಗ್ತಾ ಇಲ್ಲ ಅಷ್ಟೇ ಹೋಮ್ ಬೇರೆ ಪಿಚ್ ಅಂತ. ಸೊ ಬಟ್ ಎರಡು ಸಲ ಅಷ್ಟೇ ಫಸ್ಟ್ ಬ್ಯಾಟಿಂಗ್ ಅಲ್ವಾ, ಸೆಕೆಂಡ್ ಬ್ಯಾಟಿಂಗ್ ಬಂದ್ರೆ ಅಫ್ಕೋರ್ಸ್ ಇವರು ಚೇಸ್ ಮಾಡ್ತಿದ್ರು. ಸೊ ನೋಡೋಣ ನೆಕ್ಸ್ಟ್ ಟೈಮ್ ಬೆಟರ್.
ಸ್ವಲ್ಪ ಕಡಿಮೆ ಆಯಿತು, ಟಾರ್ಗೆಟ್ ತುಂಬ ಕಡಿಮೆ ಆಯಿತು. At least two twenty two thirty expect ಮಾಡ್ತಾ ಇದ್ವಿ. ಸಾಲ್ಟ್ ಅವ್ರು ಒಳ್ಳೆ ಓಪನಿಂಗ್ ಕೊಟ್ಟಿದ್ರು, ಅನ್ಫಾರ್ಚುನೇಟ್ ಮ್ಯಾಚು ಲೋ ಸ್ಕೋರ್ ಆಯಿತು, ಸೊ ಈಸಿಯಾಗಿ ವಿನ್ ಆದರು. ನಮ್ಮವರೇ ನಮಗೆ ಎರ್ರಾ ಬೇರೆ ಹೊಡೆದ್ರು. ಕೆ ಎಲ್ ರಾಹುಲ್, ಬೇರೆ ಯಾರೂ ಅಲ್ಲ. ಕೆ ಎಲ್ ರಾಹುಲ್ ಕ್ಯಾಚ್ ಹಿಡಿದಿದ್ರೆ ಬಹುಶಃ ಇವತ್ತು ಆರ್ ಸಿ ಬಿ ಈಸಿಯಾಗಿ ವಿನ್ ಆಗ್ತಾ ಇತ್ತು.
ಕೈಯಲ್ಲಿ ಹಿಡ್ದ ಬಾಲು ಕೆಳಗಡೆ ಬಿತ್ತಲ್ಲ, ಆಗ ಹೊಡಿತು ಎದೆ ಡವ ಡವ. ಅದು ಹಣೆ ಬರ ಹಂಗಿದೆ. ಬಟ್ ಗೆದ್ರು ಸೋತು ಆರ್ ಸಿ ಬಿ ಫ್ಯಾನ್ಸ್ ಮಾತ್ರ ಕಮ್ಮಿ ಆಗಲ್ಲ. ಬೆಂಗಳೂರಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಕಮ್ಮಿ ಆಗಲ್ಲ. ಕೊನೆಗೆ I P L ಅಲ್ಲಿ ಫೈನಲ್ ಅಲ್ಲಿ ವಿನ್ ಆಗೋದಂತೂ ಆರ್ ಸಿ ಬಿ ಖಂಡಿತ.
ಈ ಸಲ ಕಪ್ ನಮ್ಮದೇ.
It was great. Um, Virat and K L Rahul played well. Start off uh, bowling for uh, Bangalore was really good, but later on Delhi has defeated. Anyways, it's better Delhi or uh, Bangalore, both are good.
It was good, but a little disappointed, but it was nice. It was fun. <laughs> Yeah. Thank you. Bye bye.
ಚೆನ್ನಾಗಿತ್ತು, ಬಟ್ ಆರ್ ಸಿ ಬಿ ಸೋತ್ರು, it's okay. But ನಮ್ಮ ಕನ್ನಡದವರೇ ಆದ ರಾಹುಲ್ ಅವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು, ಅದು ಖುಷಿ ಆಯಿತು.
ಗೆದ್ದಿದ್ದು ಬೇಜಾರಾಯ್ತು, ಬಟ್ ಕೆ ಎಲ್ ರಾಹುಲ್ ಹೊಡೆದ ಅಂದ್ಬಿಟ್ಟು ಖುಷಿ ಆಯ್ತು.
ಸಿ ನೋಡಿ, ಹೋಮು ಅವೇ ಅಂತ ಎಲ್ಲ ಏನಿಲ್ಲ, ಎರಡೂ ಒಂದೇನೆ. ಒಟ್ಲಲ್ಲಿ ಪ್ಲೇ ಆಫ್ ಕ್ವಾಲಿಫೈ ಆದರೆ ಅದು ಮೈನ್ ಅಷ್ಟೇ.
ನನ್ನ ಪ್ರಕಾರ ಮೋಸ್ಟ್ಲಿ ಅವರು ಏನಾದ್ರು ಲೋಕಲ್ ಪಿಚ್ಚು ಹೆಂಗಿದೆ ಅಂತ ಅರ್ಥ ಮಾಡ್ಕೊತಾ ಇಲ್ವಾ ಅಂತ ಗೊತ್ತಾಗ್ತಿಲ್ಲ ನಮಗೆ. ಯಾಕಪ್ಪ ಅಂದರೆ ನಮ್ಮ ಕನ್ನಡದವ್ರು ಯಾರು ಇದರಲ್ಲಿ ಇದ್ದರೆ, ಮ್ಯಾನೇಜ್ಮೆಂಟಲ್ಲಿ ಇದ್ದಿದ್ರೆ ಪಿಚ್ಚು ಹೆಂಗೆ ಬಿಜ ಬಿಹೇವ್ ಆಗುತ್ತೆ. ಬಟ್ ದಿನೇಶ್ ಕಾರ್ತಿಕ್ ಇದ್ದಾರೆ, ಅವರು ಒಳ್ಳೆ ಶಾರ್ಪ್ ಕ್ರಿಕೆಟಿಂಗ್ ಮೈನು. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಮ್ನ ಹೆಂಗೆ ಅದು ಏನು ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಯಾವ ಥರ ಅದು ಬಿಹೇವ್ ಆಗುತ್ತೆ ಅನ್ನೋದಕ್ಕಿಂತ ಸ್ವಲ್ಪ ಯಾರೋ ಒಬ್ಬರು ಲೋಕಲ್ ಮ್ಯಾನೇಜ್ಮೆಂಟಲ್ಲಿ ಇದ್ದರೆ ಒಳ್ಳೆಯದಾಗುತ್ತೆ ಅಂತ ಅನ್ಸುತ್ತೆ.
ಏನ್ ಸರ್, ಸೋತ್ ಮೇಲೆ ಏನ್ ಹೇಳದ್ ಸರ್? ಏನೋ ನಮ್ಗೆ ಲತ್ತೆ ಲತ್ತೆ ಇದು ಚಿನ್ನಸ್ವಾಮಿ ಲತ್ತೆ.
Match.
It was good, not good, to be honest.
No, it was very nice. My team won, so I'm very happy.
ಒಂದು ಐವತ್ತು ರನ್ ಹೊಡಿಬೇಕಾಗಿತ್ತು ರೀ. ಫೀಲ್ಡಿಂಗ್ ಏನು ಪ್ರಯೋಜನ ಇಲ್ಲ. ಅದೀಗ ಅದೇನೋ ಅವ್ರ ಬ್ಯಾಡ್ ಲಕ್ಕು. ಫೀಲ್ಡಿಂಗ್ ಏನೇನೋ ಸಾಲದು. ಫೀಲ್ಡಿಂಗ್ ಸರಿಯಾಗಿದ್ದಿದ್ರೆ ಗೆಲ್ಬೋದಾಗಿತ್ತು.
ನಮ್ ನಮ್ಮನ್ನ ನಾವು ಬಿಡ್ಕೊಳ್ಬಾರ್ದು ಯಾವಾಗಲೂ. R C B, R C B, R C B ಅಷ್ಟೇ. ಸೋಲಿ ಗೆಲ್ಲಿ. R C B, R C B, R C B.
Madam, how was the match? Sir, how was the match?
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
Sir, match?
ಎಷ್ಟೇ ಸೋತ್ರು ಗೆದ್ರು R C B.
One of the great matches ಹೇಳ್ಬೋದು. ಚೆನ್ನಾಗಿತ್ತು. ಕೆ ಎಲ್ ರಾಹುಲ್ ಅವರು ಅಂತೂ ಸೆನ್ಸಿಬಲ್ ಕ್ರಿಕೆಟ್ ಆಡಿದ್ರು. ಪಿಚ್ನ ಅನಲೈಸ್ ಮಾಡಿ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ಸೊ ಡೌನ್ the wire ಹೋಗುತ್ತೆ ಅಂದ್ಕೊಂಡ್ವಿ, ಬಟ್ ಒಳ್ಳೆ ಪಾರ್ಟ್ನರ್ಶಿಪ್ ಕಟ್ಟಿದ್ರು ಆ್ಯಕ್ಚುಲಿ ಸ್ಟಬ್ಸ್ ಜೊತೆ. ಇನ್ನೊಂದು ವಿಕೆಟ್ ಬಿದ್ದಿದ್ರು ಚಾನ್ಸ್ ಇರ್ತಿತ್ತು ಆರ್ ಸಿ ಬಿಗೆ. ಬಟ್ ಇರಲಿ, ಪರವಾಗಿಲ್ಲ. ಎರಡನೇ ಮ್ಯಾಚ್ ಸೋತಿದ್ದಾರೆ ಹೋಮಲ್ಲಿ. ನೋಡೋಣ, ಇನ್ನು ಬಿಗಿನಿಂಗ್ ಆಫ್ the tournament, ಇನ್ನೂ ಹೋಗ್ಬೇಕು, ಇನ್ನೂ ಸಿಕ್ಸ್ ಮ್ಯಾಚಸ್ ಆಡಬೇಕು ಚಿನ್ನಸ್ವಾಮಿಲಿ. ನೋಡೋಣ ಏನಾಗುತ್ತೆ ಅಂತ. ಪ್ರಾಬ್ಲಮ್ ಏನಂದರೆ, ಚಿನ್ನಸ್ವಾಮಿಲಿ ಆ್ಯಕ್ಚುಲಿ ಟಾಸ್ ಯಾರು ಗೆಲ್ತಾರೆ, seventy five percent of the match ಅವರೇ ಗೆದ್ದಂಗೆ. ಯಾಕಂದರೆ ಎಲ್ಲ ಫ್ಲಾಟ್ ಪಿಚಸೇ ಇರೋದು.
ಅದೇ ಅವ್ರು ಸ್ವಲ್ಪ ಸೆನ್ಸಿಬಲ್. ಇವಾಗ ರನ್ಔಟ್ ಆಯಿತು ಆ್ಯಕ್ಚುಲಿ, ಅಥವಾ ಕ್ರೂಷಿಯಲ್ ವಿಕೆಟ್ಸ್ ಆಯಿತು ಆ್ಯಕ್ಚುಲಿ. ಇವ್ರದ್ದು ಫಿಲ್ ಸಾಲ್ಟು ರನ್ಔಟ್ ಆಯಿತು, ರಾಂಗ್ ಕಾಲ್ ಮಾಡೋದು ಕೊಹ್ಲಿ ಅವರು. ಆ ಥರ ಕ್ರೂಷಿಯಲ್ ವಿಕೆಟ್ಸ್ ಹೋದಾಗ ಮತ್ತೆ ಮಿಡಲ್ ಆರ್ಡರ್ ಆಬ್ಸಲ್ಯೂಟ್ಲಿ ಕೊಲ್ಯಾಪ್ಸ್ ಆಗೇ ಹೋಯ್ತು ಇವತ್ತು. ದೇವದತ್ ಪಡಿಕ್ಕಲ್ಲು ಸೆನ್ಸಿಬಲ್ ಕ್ರಿಕೆಟ್ ಆಡಲಿಲ್ಲ. ಲಿಯಾಮ್ ಲಿವಿಂಗ್ಸ್ಟನ್ ವೆಯ್ಟ್ ಮಾಡಿ ಆಡಬೇಕಿತ್ತು, ಸ್ವಲ್ಪ ಇನ್ನಿಂಗ್ಸ್ ಕಟ್ಟಬೇಕಿತ್ತು, ಕಟ್ಟಲಿಲ್ಲ. ಮೋಸ್ಟ್ಲಿ ಕಟ್ಟಿದ್ರೆ ಟೂ ಹಂಡ್ರೆಡ್ ಪ್ಲಸ್ ಹೋಗಿದ್ರೆ ಇವತ್ತು ಗೆಲ್ತಿದ್ರು ಆರಾಮಾಗಿ, ಏನು ತೊಂದರೆ ಇರಲಿಲ್ಲ. ಏನಿಲ್ಲ ಸರ್, ಹದಿನೆಂಟು ವರ್ಷ ಕಾಯ್ದಿದ್ದೀವಿ. ಈ ವರ್ಷ ಕಪ್ ಗೆಲ್ಲಿ ಬಿಡಲಿ ಅದು ಸೆಕೆಂಡ್ರಿ ಸರ್. ಬಟ್ ಈ ತಂಡಕ್ಕೆ, ನಮ್ಮ ನಾಡಿಗೆ ನಾವು ಅಭಿಮಾನ ಇಟ್ಟಿದ್ದೀವಿ, ಹಾಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್. ಯಾರೋ ಐದು ಐದು ಕಪ್ ಗೆದ್ರು, ಮೂರು ಕಪ್ ಗೆದ್ರು ಅಂತಲ್ಲ ಸರ್, ನಮ್ಮ ಟೀಮು ಅಭಿಮಾನದಿಂದ ಕಟ್ಟಿರೋ ಟೀಮು, ಹಾಗೆ ಉಳಿಸ್ಕೊಂಡು ಹೋಗ್ತೀವಿ ಸರ್. Thank you.